ಎಸ್, ಸಚಿವರ ಸೂಚನೆಯನ್ನು ಧಿಕ್ಕರಿಸಿದ ಮಧುಗಿರಿ ಕೆಎಸ್ಆರ್ಟಿಸಿ ಡಿಪೋ ಮ್ಯಾನೇಜರ್ ಸಚಿವರ ಸೂಚನೆಗೆ ಬೆಲೆಯೇ ಕೊಡ್ಲಿಲ್ವಾ? ಎಸ್, ಮತ್ತೊಮ್ಮೆ ವಿದ್ಯಾರ್ಥಿಗಳು, ನಾಗರಿಕರು ಸಚಿವರಿಗೆ ಮನವಿ ಮಾಡಿದ್ದಾರೆ. ಏನಿದು ಸ್ಟೋರಿ ಅಂತೀರಾ? ನೀವೇ ನೋಡಿ. ಎಸ್, ಹೌದು, ಮಧುಗಿರಿ ತಾಲೂಕು ಐಡಿಹಳ್ಳಿ ಹೋಬಳಿಯ ಹೂವಿನಹಳ್ಳಿ, ಯರಗುಂಟೆ, ಮುದ್ದೇನೇರಳೆಕೆರೆ, ದಾಸಪ್ಪನಪಾಳ್ಯ, ಬಂದ್ರೆಹಳ್ಳಿ, ತವಕದಹಳ್ಳಿ, ಬಿಜವರ ಈ ಮಾರ್ಗವಾಗಿ ಹಲವಾರು ವಿದ್ಯಾರ್ಥಿಗಳು ಪ್ರತಿನಿತ್ಯ ತಮ್ಮ ವಿದ್ಯಾಭ್ಯಾಸಕ್ಕೆ ಮಧುಗಿರಿಗೆ ಬರಬೇಕಾಗಿದೆ. ಆದರೆ ಈ ಮಾರ್ಗವಾಗಿ ಯಾವುದೇ ಬಸ್ ಸಂಪರ್ಕವಿಲ್ಲದೆ ವಿದ್ಯಾರ್ಥಿಗಳು ಪ್ರತಿನಿತ್ಯ ಆಟೋಗಳಲ್ಲಿ ಓಡಾಡುವ ಪರಿಸ್ಥಿತಿಯಾಗಿದೆ. ಎಸ್, ವಿದ್ಯಾರ್ಥಿಗಳು ಮಾತನಾಡಿ, ಪ್ರತಿನಿತ್ಯ ನಾವು ಶಾಲಾ ಕಾಲೇಜುಗಳಿಗೆ ಹೋಗಬೇಕಾದರೆ ಆಟೋದಲ್ಲಿ ಹೋಗಬೇಕು. ಪ್ರತಿನಿತ್ಯ ಐವತ್ತೈದು ರೂಪಾಯಿಗಳು ಖರ್ಚು ಬರುತ್ತೆ. ನಮ್ಮ ಅಪ್ಪ ಅಮ್ಮ ಕೂಲಿ ಮಾಡಿ ನಮ್ಮನ್ನು ಓದಿಸುತ್ತಿದ್ದಾರೆ. ಪ್ರತಿನಿತ್ಯ ಐವತ್ತೈದು ರೂಪಾಯಿಗಳು ಖರ್ಚು ಅಂದ್ರೆ ತುಂಬಾ ತೊಂದರೆಯಾಗುತ್ತಿದೆ. ಆದ್ದರಿಂದ ನಾವು ನಮ್ಮ ಮಂತ್ರಿಗಳಾದ ರಾಜಣ್ಣ ಸಾಹೇಬರಿಗೆ ನಮಗೆ ಬಸ್ಸಿನ ಸೌಕರ್ಯ ಕಲ್ಪಿಸಿಕೊಡಿ ಎಂದು ಮನವಿ ಮಾಡುತ್ತಿದ್ದೇವೆ ಎಂದರು. ಎಸ್, ಮತ್ತೊಂದು ಕಡೆ ಮುದ್ದನೇರ್ಲೆಕೆರೆಯ ವಿದ್ಯಾರ್ಥಿಗಳು, ಗ್ರಾಮಸ್ಥರು, ಶಾಸಕರು ಹಾಗೂ ಸಚಿವರಾದಂತಹ ರಾಜಣ್ಣನವರಿಗೆ ಎರಡು ತಿಂಗಳ ಹಿಂದೆ ನಮ್ಮ ಊರಿಗೆ ಸರ್ಕಾರಿ ಬಸ್ಸಿನ ವ್ಯವಸ್ಥೆ ಕಲ್ಪಿಸಿಕೊಡಿ, ವಿದ್ಯಾರ್ಥಿಗಳಿಗೆ ತುಂಬಾ ತೊಂದರೆಯಾಗುತ್ತಿದೆ ಎಂದು ಮನವಿ ಪತ್ರವನ್ನು ನೀಡುತ್ತಾರೆ. ಆಗ ತಕ್ಷಣ ಸಚಿವರು ವಿದ್ಯಾರ್ಥಿಗಳ ಕಷ್ಟಕ್ಕೆ ಸ್ಪಂದಿಸಿ ಮನವಿ ಪತ್ರದ ಮೇಲೆ manager K S R T C Madhugiri consider the request ಅಂತ ಬರೆದುಕೊಡುತ್ತಾರೆ. ಆದರೆ ಕೆಎಸ್ಆರ್ಟಿಸಿ ಡಿಪೋ ಮ್ಯಾನೇಜರ್ ಎರಡು ತಿಂಗಳಾದರೂ ಸಚಿವರ ಸೂಚನೆಯನ್ನೇ ಧಿಕ್ಕರಿಸಿ ಇದುವರೆಗೂ ಯಾವುದೇ ತರದ ಬಸ್ಸಿನ ವ್ಯವಸ್ಥೆಯನ್ನು ಕಲ್ಪಿಸಿಕೊಡುವಲ್ಲಿ ವ್ಯರ್ಥರಾಗಿದ್ದಾರೆ. ವರದಿ ನೋಡಿದ ಮೇಲೆ ಡಿಪೋ ಮ್ಯಾನೇಜರ್ ಸಚಿವರ ಸೂಚನೆಯಂತೆ ಬಸ್ಸಿನ ವ್ಯವಸ್ಥೆ ಕಲ್ಪಿಸಿಕೊಡುತ್ತಾರೋ ಇಲ್ಲವೋ ಕಾದು ನೋಡಬೇಕಾಗಿದೆ. ಮಾತಾಡು. ನಿಮ್ಮ ಹೆಸರು?
ನನ್ನ ಹೆಸ್ ನನ್ನ ಹೆಸರು ದರ್ಶನ್ ಅಂತ. ನಾನು ದಾಸಪ್ಪನಪಾಳ್ಯದಿಂದ ಮಾತಾಡ್ತಾ ಇದ್ದೀನಿ. ಕೆ ಆರ್ ಬಡಾವಣೆ ಸ್ಕೂಲ್ಗೆ ಹೋಗೋದು ನಾನು. ನಂಗೆ ದಿನ ಆಟೋದಲ್ಲಿ ಹೋಗಿ ಬರೋಕ್ಕಾಗಲ್ಲ. ದಿನ ಐವತ್ತೈದು ರೂಪಾಯಿ ದುಡ್ಡು ಅಂತಾರೆ. ಅದರಿಂದ ನಮಗೆ ಆಟೋಗಳು ಎಕ್ಸಾಮ್ ಟೈಮಲ್ಲಿ, ಟೆಸ್ಟ್ ಟೈಮಲ್ಲಿ ಆಟೋದಾಗೆ ಟೈಮು ಲೇಟ್ ಆಗ್ತತೆ. ಸ್ಪೆಷಲ್ ಕ್ಲಾಸ್ ಬೇರೆ ಇರ್ತತೆ. ದಿನ ನಾವು ಐವತ್ತೈದು ರೂಪಾಯಿ ಎಲ್ಲಿಂದ ತರಬೇಕು? ಇದ್ರಿ ನಮ್ಮಮ್ಮ ಕೂಲಿ ನಾಲಿ ಮಾಡಬೇಕು, ನಮ್ಮಪ್ಪ ಬಂಡೆ ಹೊಡ್ ತರಬೇಕು. ಎಲ್ಲಿಂದ ತರ್ಬೇಕು ನಾವು? ಅದಕ್ಕೆ ಅದರಿಂದ ನಾವು ಮಂತ್ರಿಗಳನ್ನ ಕೇಳ್ಕೊಳ್ತಾ ಇದ್ದೀವಿ. ನಮಗೆ ರಾಜಣ್ಣವರಿಂದ ಒಂದು ಹೆಲ್ಪ್ ಆಗಬೇಕಾಗಿತ್ತು. ಅದು K S R T C bus ಬಿಟ್ಟರೆ ನಮಗೆ ಅನುಕೂಲ ಆಗುತ್ತೆ, ಜಾಸ್ತಿ ಅನುಕೂಲ ಆಗುತ್ತೆ. ಇಪ್ಪತ್ತೈದು ಮೂವತ್ತು ಜನ ಹೋಗ್ತೀವಿ ಮಧುಗಿರಿಯಿಂದ, ನಮ್ಮೂರಿಂದ ಮಧುಗಿರಿಗೆ. ಅವ್ರಿಗೆ ಹೋಗೋಕ್ಕಾಗಲ್ಲ. ಅದರಿಂದ ನಮ್ಗೆ K S R T C bus ಬೇಕೇ ಬೇಕು.
ನಮ್ಮ ಹೆಸರು ರಾಜಣ್ಣ ಅಂತ ಹೇಳ್ಬಿಟ್ಟು. ಎರಡು ಸಾವಿರದ ಹದಿನೈದರಲ್ಲಿ ಕೆ ಎನ್ ರಾಜಣ್ಣ ಸಾಹೇಬರು ಇದೇ ರೂಟಲ್ಲೇ ಇದೇ ನಮ್ಮ ಗ್ರಾಮಕ್ಕೆ ಬಂದು ಮುದ್ದೇರಳಕೆರೆ ಮತ್ತು ದಾಸನಪಾಳ್ಯದಲ್ಲಿ ಇಲ್ಲೇ ಬಸ್ ತರಿಸಿ ಉದ್ಘಾಟನೆ ಮಾಡಿದರು. ಆವಾಗ ಸ್ವಲ್ಪ ದಿವಸ ಬಂತು, ಮತ್ತು ಕಾರಣಾಂತರಗಳಿಂದ ಸ್ಟಾಪ್ ಆಗಿದೆ. ಇಲ್ಲಿ ತಿಪ್ಪಾಪುರ, ದಾದಗನಹಳ್ಳಿ ಮತ್ತು ಹೂನಹಳ್ಳಿ, ಯಲಕೂರು, ಯರಗುಂಟೆ ಈ ಗ್ರಾಮದ ವಿದ್ಯಾರ್ಥಿಗಳು ಸುಮಾರು ಒಂದು ಮುನ್ನೂರೈವತ್ತರಿಂದ ನಾನ್ನೂರು ಜನ ವಿದ್ಯಾರ್ಥಿಗಳು ಈ ರೂಟಲ್ಲಿ ಓಡಾಡ್ತಾರೆ. ಕೆಲವರು ಹಾಸ್ಟೆಲ್ ಇದ್ದಾರೆ, ಇನ್ನೊಂದು ಇನ್ನೂರು ಇನ್ನೂರೈವತ್ತು ಜನ up and daily up and down ಮಾಡ್ತಾರೆ. ಇದು ನಾವು ಮೊನ್ನೆ ಒಂದು ಸಲ ಹೋಗಿ ರಾಜಣ್ಣ ಸಾಹೇಬ್ರಿಗೆ ಲೆಟರ್ ಕೊಟ್ಟಿದ್ವಿ. ಅವರು ಸಾಹೇಬ್ರು ಸೈನ್ ಹಾಕಿ ಕೊಟ್ಟಿದ್ರು, ಡಿಪೋ ಕೊಡ್ರಿ ಅಂತ ಹೇಳ್ಬಿಟ್ಟು. ಅದನ್ನು ನಾವು ಕೊಟ್ಟು ಅಕ್ನಾಲಜ್ಮೆಂಟು ತಂದಿದ್ವಿ. ಆದರೆ ಡಿಪೋದವ್ರು ಯಾಕೋ ಇದ್ರ ಬಗ್ಗೆ ಗಮನ ಹರಿಸಿಲ್ಲ. ಅದರಿಂದ ಈ ಈ ನಮ್ಮ ಮಾಧ್ಯಮದ ಮುಖಾಂತರ ಸಾಹೇಬ್ರಿಗೂ ಮತ್ತು ಸಾಹೇಬರು ಪಿ ಎಸ್ ಸೆಕ್ರೆಟರಿಗಳಿಗೆ ಮತ್ತು ರಾಜೇಂದ್ರಣ್ಣವ್ರ ಗಮನಕ್ಕೆ ಹೋಗ್ಬಿಟ್ಟು ಇದು ಇನ್ನೊಂದು ಸ್ವಲ್ಪ ಡಿಪೋ ಮ್ಯಾನೇಜರ್ ಹತ್ರ ಮಾತಾಡ್ಬಿಟ್ಟು ಕಳಿಸ್ಕೊಟ್ರೆ ಭಾರಿ ಒಳ್ಳೆಯ ಅನುಕೂಲ. ನಮ್ಮ ಎರಡೂರು ಗ್ರಾಮಕ್ಕೂ ತುಂಬ ಅನುಕೂಲ ಮಾಡಿದ್ದಾರೆ ಸಾಹೇಬರು. ಮೊದಲು ಮಾಡಿಕೊಟ್ಟಿದ್ರು, ಈ ಕಾರಣಾಂತರಗಳಿಂದ ಅದು ಬರ್ತಾ ಇಲ್ಲ. ಹಾಗಾಗಿ ಈ ಮಾಧ್ಯಮದ ಮುಖಾಂತರ ಮತ್ತು ನಮ್ಮ ಊರಿನ ಗ್ರಾಮಸ್ಥರ ಪರವಾಗಿ ನಮ್ಮ ಮನ ಊರ ಗ್ರಾಮದ ಮನವಿ ಪ್ರಕಾರ ನಮಗೆ ಸ್ಪಂದಿಸಿ ಇದೊಂದು ಅನುಕೂಲ ಮಾಡಿಕೊಟ್ರೆ ತುಂಬ ತುಂಬ ಧನ್ಯವಾದಗಳು. ನಮಸ್ಕಾರ.
ಪಾಳ್ಯದಿಂದ ಮಾತಾಡ್ತಾ ಇದ್ದೀನಿ, ಮಧುಗಿರಿ ತಾಲೂಕು, ತುಮಕೂರು ಜಿಲ್ಲೆ. ಆ, ನಾನು ಮಂಗಳಮ್ಮ ಅಂತ. ಆ, ದಯವಿಟ್ಟು ನೀವು ನಮಗೆ ಬಸ್ಸನ್ನು ಸ್ವೀಕರಿಸ್ಬೇಕು ಅಂತ ಮನವಿ ಕೇಳ್ಕೊಂತ ಇದ್ದೀನಿ. ನಾನು ಡೈಲಿ ಬೆಳಗ್ಗೆ ಸಾಯಂಕ ಬೆಳಗ್ಗೆ ಸಾಯಂಕಾಲ ಕೂಲಿನೂ ಹೋಗ್ತಾ ಇದ್ದೀನಿ. ಕೂಲಿ ಹೋದ್ರೂ ಬೆಳೆ ಎದ್ದಿದ ತಕ್ಷಣನೇ ಇಬ್ರು ಇಬ್ರು ಕಾಲೇಜ್ಗೆ ಹೋಗ್ತಾರೆ ಹುಡುಗರು. ಇಬ್ರಿಗೂ ನೂರ ಇಪ್ಪತ್ತು ನೂರ ಇಪ್ಪತ್ತು ರೂಪಾಯಿ ಕೊಡಬೇಕು ದುಡ್ಡು. ಹೋಗ್ತಾ ಅರವತ್ತು, ಬರ್ತಾ ಅರವತ್ತು ತಗಂತವ್ರೆ. ದಯವಿಟ್ಟು ಆ ಕಾ ಟೈಮಿಂಗ್ ಸರಿಯಾಗಿ ಆಟೋಗಳು ಬರೋದಿಲ್ಲ, ಹಿಂಸೆ ಆಗ್ತತೆ. ಕೈ ಕಾಲಿ ಮುಗಿಬೇಕು ಆಟೋದವ್ರಿಗೆ. ಮತ್ತೆ ಗಾಡಿಗಳು ಯಾರನ್ನ ಹತ್ತಿಸ್ಕೊಳ್ರಿ ಅಂದ್ರೆ, ಇಲ್ಲಮ್ಮ ಹತ್ತಿಸ್ಕೊಳಲ್ಲ, ಟೈಮ್ ಇಲ್ಲ, ನಮಗೆ ಕೆಲಸ ಐತೆ, ಹಂಗೆ ಹಿಂಗೆ ಅಂತ ಹೋಗ್ತಾರೆ. ದಯವಿಟ್ಟು ನೀವು ಇದೊಂದು ಮನವಿ ಪತ್ರ ಕೇಳ್ಕೊಂತ ಇದ್ದೀನಿ. ಕೆ ಎನ್ ರಾಜಣ್ಣವ್ರಿಗೆ ನನ್ನ ಮ್, ಮನವಿ ಪತ್ರ ಏನು ಹೇಳೋದು ಅಂದ್ರೆ, ದಯವಿಟ್ಟು ನೀವು ಬಸ್ ಬಿಟ್ಟೇ ಬಿಡಬೇಕು, K S R T bus ಬಿಡಬೇಕು ಅಂತ ಕೇಳ್ಕೊಂತ ಇದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಕೂಲಿ ಹೋಗ್ಬೇಕು, ಹತ್ತು ಗಂಟೆ ತನಕ ನಾನು ಹೂವು ಬಿಡಿಸ್ಬೇಕು. ಅದಕ್ಕೆ ಅರವತ್ತು ರೂಪಾಯಿ ಕೊಡ್ತಾರೆ ಅಷ್ಟೇನೆ. ಆ ಅರವತ್ತು ರೂಪಾಯಿ ತಂದು ಬೆಳಗ್ಗೆ ಹುಡುಗರಿಗೆ ಕೊಡ್ಬೇಕು ನಾನು. ಮನೆ ಜೀವನ ಹೆಂಗ್ ನಡಿಬೋದು? ಅದಕ್ಕೆ ದಯವಿಟ್ಟು ಕೇಳ್ಕೊಂತ ಇದ್ದೀನಿ, ನನಗೆ ಈ ಬಸ್ ಸ್ವೀಕರಿಸ್ಬೇಕಂತ ಕೇಳ್ಕೊಂತ ಇದ್ದೀನಿ, ಮನವಿ ಮಾಡ್ಕೊಂತ ಇದ್ದೀನಿ.
ನನ್ನ ಹೆಸರು ಚಂದನ್ ಡಿ ಆರ್, ದಾಸಪ್ಪನಪಾಳ್ಯದಿಂದ ಮಾತಾಡ್ತಾ ಇರೋದು. First year degree, T V U college, ಪ್ರಥಮ ದರ್ಜೆ ಕಾಲೇಜ್, ಮಧುಗಿರಿ. ನಾನು ದಾಸಪ್ಪನಪಾಳ್ಯದಿಂದ ಮಧುಗಿರಿಗೆ ಹೋಗ್ಬೇಕಾದ್ರೆ ಐವತ್ತೈದು ರೂಪಾಯಿ ಬೇಕು ಆಟೋ ಚಾರ್ಜ್. ಆಟ ಟೈಮಿಂಗ್ಸಾಗಿ ಬರಲ್ಲ, ಒಂದೊಂದು ಸರಿ ಬೇಗ ಹೋಗ್ತಾರೆ. ನಮಗೆ ಸ್ಪೆಷಲ್ ಕ್ಲಾಸ್ ಇರ್ತವೆ, ಆ ಸರಿಯಾಗಿ ಹೋಗೋಕ್ಕಾಗಲ್ಲ. ಮತ್ತು ಐಡಹಳ್ಳಿಯಿಂದ ಮಧುಗಿರಿಗೆ ಸುಮಾರು ಇನ್ನೂರು ಇನ್ನೂರೈವತ್ತರಿಂದ ವಿದ್ಯಾರ್ಥಿಗಳು ಹೋಗ್ತಾರೆ. ಅವರಿಗೆ ಬಸ್ಸು ಹಳ್ಳಿಯಿಂದ ಯಲ್ಕೂರು, ಹೂವಿನಹಳ್ಳಿ, ಯರ್ಗುಂಟೆ, ಮುದ್ನಹಳ್ಳಿಕೆರೆ, ದಾಸಪ್ಪನಪಾಳ್ಯ, ಬಂದ್ರಳ್ಳಿ, ತೌಗ್ದಹಳ್ಳಿ, ಬಿಜುವಾರ ಈ ಸಂಪರ್ಕದಲ್ಲಿ ಹಲವಾರು ವಿದ್ಯಾರ್ಥಿಗಳು ಸಾಕಷ್ಟು ವಿದ್ಯಾಭ್ಯಾಸಕ್ಕೆ ಹೋಗ್ಬೇಕಾದ್ರೆ ತೊಂದರೆ ಆಗ್ತೈತೆ. ಮತ್ತು ಈ ಬಸ್ಸು ಬಿಟ್ಟರೆ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತೈತೆ ಅಂತ ಕೇಳ್ಕೊತಾ ಇದ್ದೀವಿ. ಟೈಮಿಂಗ್ಸ್ ಎಂಟೂವರೆಯಿಂದ ಒಂಬತ್ತು ಗಂಟೆ ಒಳಗೆ ಬಿಡಬೇಕು ಸರ್. ಸಂಜೆ ನಾಲ್ಕೂವರೆಗೆ ಬಿಟ್ಟರೆ ಎಲ್ಲ ವಿದ್ಯಾರ್ಥಿಗಳಿಗೂ ಅನುಕೂಲ ಆಗ್ತೈತೆ.